ಸರಿ
Gokak Tahasildaರ್ ವಿರುದ್ಧ F I R ದಾಖಲಾಗಿರುವಂತ ಇಪ್ಪತ್ತು ಗುಂಟೆ ಜಾಗವನ್ನ ಪರಭಾರೆ ಮಾಡಿದ್ರು ಅಂತ ಹೇಳಿ ಗೋಕಾಕದಲ್ಲಿ.
ನೋಡೋಣ, ಡಿ ಸಿ ಅವರು ಅವರು ಅದಕ್ಕೆ ಆಕ್ಷನ್ ತಗೋಬೇಕು. ಮುಂದೆ ಲೀಗಲ್ ಸ್ಟೆಪ್ ಮಾಡ್ತಾರೆ ನೋಡೋಣ. ಅವ್ರಿಗೆ ನಾನು ಚರ್ಚೆ ಮಾಡಿದ್ದೀವಿ.
ಈ ರೀತಿ ಗೆಜೆಟೆಡ್ ಆಫೀಸರ್ ಇನ್ವಾಲ್ವ್ ಆಗ್ತಾ ಇದ್ರೆ ಹೆಂಗೆ
ನೋಡೋಣ, ಅದಕ್ಕೆ ಕಾನೂನಲ್ಲಿ ಏನು ನಮಗೆ ಕ್ರಮ ಕೈಗೊಳ್ಳಕ್ಕೆ ಅವಕಾಶ ಇದೆ ಅದನ್ನ ಡಿ ಸಿ ಅವ್ರು ಮಾಡ್ತಾರೆ.
ಸರಿ, ಮಳೆಗಾಲಕ್ಕೆ ಮುನ್ನ ಎಲ್ಲ ಬೆಳಗಾವಿ ಮಹಾನಗರದ ಎಲ್ಲ ಚರಂಡಿಗಳನ್ನು ಸ್ವಚ್ಛ ಮಾಡ್ತಾ ಇದ್ರು. ಮೊದಲಿಂದ ಪದ್ಧತಿ ಇದೆ ಸಂಪ್ರದಾಯ. ಈ ಒಂದ್ ಎರಡು ವರ್ಷ ಆಯ್ತು ಮಾಡ್ತಾನೆ ಇಲ್ಲ. ಹೀಗಾಗಿ ಮಳೆ ನೀರೆಲ್ಲ ರೋಡ್ ಮೇಲೆ ಬರ್ತಾ ಇದೆ, ಜನರಿಗೆ ಸಮಸ್ಯೆ ಆಗ್ತಾ ಇದೆ.
ಮಾಡ್ಲಿಕ್ಕೆ ಕೇಳೋಣ, ಅವರು ಹೊಸ ಕಮಿಷನರ್ ಹೇಳೋಣ, ಆ ರೀತಿ ನೀವು ಕಂಟಿನ್ಯೂ ಮಾಡಿ ಹಳೆ ಪದ್ಧತಿ ಅಂತ ಹೇಳೋಣ.
ಸರ್? ಬೆಳಗಾವಿ ನಗರದಲ್ಲಿ ಎಲ್ಲಿ ಬೇಕಾದಲ್ಲಿ ರೋಡಲ್ಲಿ ಕಸ ಬೀಳ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ಬಂದ್ರು ಕೂಡ ಎಲ್ಲೂ ಕೂಡ ಸರಿಯಾಗಿ ಅದನ್ನ ವಿಲೇವಾರಿ ಮಾಡ್ತಾ ಇಲ್ಲ ಸರ್.
ಹೇಳಿದ್ ಕರೆಕ್ಟ್, ಅದರಲ್ಲಿ ಪ್ರಶ್ನೆ ಅಲ್ಲ. ಯಾಕಂದ್ರೆ ಎಲ್ಲಿ ರಸ್ತೆಯಲ್ಲಿ ಎಲ್ಲ ಕಡೆ ಇದೆ, ಆದ್ರೆ ಸಫಿಶಿಯಂಟ್ ಆಗಿ ನಮ್ಮ ಮೆನ್ ಪವರ್ ಇದೆ, ಟೆಂಡರ್ ಮಾಡಿದ್ದಾರೆ, ಅವ್ರು ಮಾಡಬೇಕು. ಅವ್ರ ಬಗ್ಗೆ ಕಮಿಷನರ್ ಅವ್ರ ಡ್ಯೂಟಿ ಅದು,
ಅಲ್ಲ, ಹೊಸ ಕಮಿಷನರ್ ಬಂದ ಮೇಲೆ ಸ್ವಲ್ಪ ಈ ತರ ಆಗ್ತಾ ಇದೆ. ಈ ಹಿಂದಿದ್ದವರು
ಅವ್ರ ಡ್ಯೂಟಿ ಅವ್ರ ಅವ್ರ ಗಮನಕ್ಕೆ ತರ್ತೀವಿ. ಇದು ಚರಂಡಿ ಪ್ಲಸ್ ಕಸ ವಿಲೇವಾರಿ ಬಗ್ಗೆ ಅವರ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತೊಗೊಳಕ್ ಕೇಳ್ತೀವಿ.
ಈ ಹಿಂದಿದ್ದವರು ಬ್ಯಾನರ್ ಹಚ್ಚಿದ್ರು ಸರ್, ಎಲ್ಲಿ ಕಸ ಒಗಿತಿದ್ರಲ್ಲ ಇಲ್ಲಿ ಕಸ ಹಾಕ್ಬೇಡಿ ಅಂತ ಹೇಳಿ. ಈಗ ಬ್ಯಾನರ್ ಕಿತ್ತು ಹೋಗಿದಾವೆ ಮತ್ತು ಅಲ್ಲೇ ಕಸ ಒಗಿದಾಗ್ತಾ ಇದೆ, ಅದನ್ನ ಸರಿಪಡಿಸ್ತಾ ಇಲ್ಲ.
ಏ, ಇಲ್ಲ, ಅವ್ರು ಮುಂದುವರ್ಸ್ಲಿಕ್ಕೆ ಕೇಳೋಣ. ಹಳೆ ಏನು ಅಭಿಯಾನ ಇತ್ತಲ್ಲ, ಮುಂದುವರ್ಸಕ್ಕೆ ಕೇಳೋಣ.
ಸರ್, ಈಗ ಟೋ ಗಡ್ಕರಿ ಅವರು ಏಪ್ರಿಲ್ ಒಂದರಿಂದ ಎಲ್ಲ ಟೋಲ್ ಕನ್ಸೆಷನ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಆ ರೀತಿ ನಿಮ್ಗೇನಾದ್ರೂ ಸ್ಟೇಟ್ಗೆ ಇಂಟಿಮೇಷನ್?
ಇಲ್ಲ, ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ನೋಡೋಣ. ನಾ ಇವತ್ತು ಏನು ಅವರು ಜಾರಿ ತರ್ತಾರೆ ಗೊತ್ತಿಲ್ಲ.